ಧಾರಾವಿ ಕೊಳಗೇರಿ ಪ್ರದೇಶವನ್ನು ಅಭಿವೃದ್ಧಿ ಮಾಡುವ ಯೋಜನೆ ಮತ್ತೆ ಸುದ್ದಿಯಲ್ಲಿದೆ. ಅಭಿವೃದ್ಧಿಯ ಹೆಸರಲ್ಲಿ ಧಾರಾವಿಯ ಅಮೂಲ್ಯ ಭೂಮಿಯನ್ನು ಕಬಳಿಸುವ ಪ್ರಯತ್ನ ನಡೀತಿದೆಯಾ ಅನ್ನೋ ಸಂಶಯ ಮತ್ತೆ ಎದ್ದಿದೆ. ಧಾರಾವಿ ಮುಂಬೈನ ಮಧ್ಯದಲ್ಲಿರುವ ಏಷ್ಯಾದ ಅತಿದೊಡ್ಡ ಕೊಳಗೇರಿ. ನಗರದ ಮಧ್ಯಭಾಗದಲ್ಲಿರುವ ಧಾರಾವಿ ಮೂರು ರೈಲ್ವೆ ಮಾರ್ಗಗಳನ್ನು ಸಂಪರ್ಕಿಸುತ್ತೆ. ಧಾರಾವಿಯಲ್ಲಿನ ಜೀವನ ಆದರ್ಶ ಜೀವನ ಅಲ್ಲ, ಅದು ಅಷ್ಟರ ಮಟ್ಟಿಗೆ ಕೊಳಕುಮಯವಾಗಿದೆ. ಸುಧಾರಣೆ ಆಗಲೇಬೇಕು ಅನ್ನೋದು ನಿಜ. ಆದರೆ ಸುಧಾರಣೆಯ ಹೆಸರಲ್ಲಿ, ನಗರ ನವೀಕರಣದ ಹೆಸರಲ್ಲಿ ಧಾರಾವಿಯ ಭೂಮಿ ಅದಾನಿಗೆ ಹೋಗ್ತಿರೋದೇ ಮತ್ತೊಂದು ವ್ಯಂಗ್ಯ. ಹಾಗಾಗಿಯೇ ಧಾರಾವಿಯಲ್ಲಿ ಬದುಕ್ತಿರೋರೆಲ್ಲ ಆತಂಕಿತರಾಗಿದ್ದಾರೆ. ಈಗ ನೋಡಿದ್ರೆ ಜನರ ಅನುಮಾನಗಳೇ ಸತ್ಯವಾಗಿ ಬದಲಾಗ್ತಿದೆ ಅಂತ ಕಾಣುತ್ತೆ. ಪುನರಾಭಿವೃದ್ಧಿ ಮಾಡ್ತಿರುವ ಧಾರಾವಿ ಪುನರಾಭಿವೃದ್ಧಿ ಯೋಜನೆಯ ಸಿಇಒ ಅವರೇ ತಮಗೆ ಯಾರದ್ದೇ ಅನುಮೋದನೆ ಅಗತ್ಯವಿಲ್ಲ ಅಂತ ಹೇಳ್ತಿದ್ದಾರೆ. ನಾವು ಯಾರನ್ನೂ ಕೇಳುವ ಅಗತ್ಯವಿಲ್ಲ, ಕೊಳಗೇರಿಯಲ್ಲಿ ವಾಸ ಮಾಡುವ ಜನರ ಅನುಮತಿ ನಮಗೆ ಅಗತ್ಯ ಇಲ್ಲ, ಯಾಕಂದ್ರೆ ಸರ್ಕಾರ ಹಾಗೆ ಹೇಳಿದೆ ಮತ್ತು ನಾವು ಪುನರಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಪ್ರಕಟವಾದ ವರದಿಯ ಪ್ರಕಾರ ಧಾರಾವಿ ಪುನರಾಭಿವೃದ್ಧಿ ಯೋಜನೆಯ C E O S V R Srinivas ಇಲ್ಲಿ ಸರ್ಕಾರ ಡೆವಲಪರ್ ಅನ್ನ ನೇಮಿಸಿರೋದ್ರಿಂದ ಒಪ್ಪಿಗೆ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ. ಒಂದು ಲಕ್ಷ ಜನರಲ್ಲಿ ಎಂಬತ್ತು ಸಾವಿರ ಜನ ನಮ್ಮ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಇಪ್ಪತ್ತು ಸಾವಿರ ಜನ ಮಾತ್ರ ಬಾಕಿ ಉಳಿದಿದ್ದಾರೆ. ಸರ್ವೆಯಲ್ಲಿ ಯೋಜನೆಗೆ ನಿಮ್ಮ ಒಪ್ಪಿಗೆ ಇದೆಯಾ ಅನ್ನೋ ಪ್ರಶ್ನೆಗೆ ಒಪ್ಪಿಗೆ ಇದೆ ಅಂತ ಅವರು ಸಹಿ ಮಾಡಿದ್ದಾರೆ. ಅಲ್ಲಿಗೆ ಅವರು ಯೋಜನೆಗೆ ಒಪ್ಪಿಗೆ ನೀಡಿದ ಹಾಗೇನೆ. ಐವತ್ತು ಶೇಕಡಕ್ಕಿಂತ ಹೆಚ್ಚು ಜನರೇ ಒಪ್ಪಿಗೆ ನೀಡಿರುವಾಗ ಇನ್ನು ಯಾರದ್ದೂ ಒಪ್ಪಿಗೆ ಪಡೆಯುವ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಅಲ್ಲಿನ ಜನರ ಚಿಂತೆ ಏನು? ಮುಖ್ಯವಾಗಿ ಮಹಿಳೆಯರ ಚಿಂತೆ ಏನು? ನಮ್ಮ ತಂದೆ, ನಮ್ಮ ಅಜ್ಜ, ನಮ್ಮ ಪೋಷಕರು, ನಮ್ಮ ಮಕ್ಕಳು ನೂರು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಿದ್ದಾರೆ. ಆದ್ರೆ ಈಗ ಬುಲ್ಡೋಸರ್ ಬಂದ ನಂತರ ತಮ್ಮ ಕತೆ ಏನು ಅನ್ನೋದು ಅವರ ಆತಂಕ. ಕೆಲವರಿಗೆ ಚಿಂತೆಯಿಂದಲೇ ಆರೋಗ್ಯ ಕೆಡ್ತಿದೆ, ಕೆಲವರಿಗೆ ಊಟಕ್ಕೂ ಕಷ್ಟವಿದೆ. ಇಲ್ಲಿಂದ ಹೊರ ಹಾಕಿದ್ರೆ ಬುದ್ಧಿವಂತ ಜನ ಏನೋ ಮಾಡ್ಯಾರು, ಅನಕ್ಷರಸ್ಥರಾಗಿರುವ ನಮ್ ಕತೆ ಏನು ಅನ್ನೋದು ಅವರ ಕಳವಳ. ಅದಾನಿ ಚೆನ್ನಾಗಿ ಹಣ ನೀಡ್ತಾರೆ, ಅವರು ಸಮೀಕ್ಷೆ ಮಾಡ್ತಾರೆ. ಅದಾನಿ ಅದನ್ನ ಎಲ್ರಿಗೂ ನೀಡೋದಾದ್ರೆ ಅವರು ರಹಸ್ಯವಾಗಿ ಸಮೀಕ್ಷೆಯನ್ನ ಯಾಕೆ ನಡೆಸ್ತಾರೆ ಅನ್ನೋ ಪ್ರಶ್ನೆನೂ ಇದೆ. ಧಾರಾವಿ ನಿವಾಸಿಗಳನ್ನ ಇಲ್ಲಿಯೇ ಇರಿಸಲಾಗತ್ತೆ, ಸ್ಥಳಾಂತರ ಮಾಡಲಾಗೋದಿಲ್ಲ ಅನ್ನೋ ಅದಾನಿ ಮಾತನ್ನ ನಂಬೋಕು ಕೂಡ ಜನ ತಯಾರಿಲ್ಲ. ಅವ್ರು ಹೇಳ್ತಾರೆ, ಆದ್ರೆ ನಂಬೋಕ್ ಸಾಧ್ಯವಿಲ್ಲ ಅಂತಿದ್ದಾರೆ ಜನ. ನಾವು ಈ ನರಕದಲ್ಲಿ ವಾಸ ಮಾಡೋಕೆ ಬಯಸೋದಿಲ್ಲ. ನಮಗೂ ಸ್ವಚ್ಛ ರಸ್ತೆಗಳು, ಅಭಿವೃದ್ಧಿ, ಕಟ್ಟಡ ಎಲ್ಲವೂ ಬೇಕು. ಆದ್ರೆ ನೀವು ನಮ್ಮನ್ನ ಎತ್ಕೊಂಡು ಎಲ್ಲೋ ಎಸೆಯೋದು ಬೇಡ ಅನ್ನೋದು ಅವರ ಆಗ್ರಹ. ರಾತ್ರಿಯ ಕತ್ತಲೆಯಲ್ಲಿ ಬಂದು ಮನೆಗಳನ್ನ ಗುರುತಿಸಿ ಅವುಗಳನ್ನ ಸೀಲ್ ಮಾಡ್ತಿದ್ರು ಅಂತ ವರದಿಗಳಿವೆ. ಶೇಕಡ ಐವತ್ತರಷ್ಟು ನಿವಾಸಿಗಳು ಒಪ್ಪಿಗೆ ನೀಡಿದ್ದಾರೆ. ಈ ಶೇಕಡ ಐವತ್ತರಷ್ಟು ಜನ ಯಾರು? ಅವರಿಗೆ ಏನನ್ನಾದ್ರೂ ನೀಡುವ ಮೂಲಕ ತಮ್ಮ ಸ್ವಂತ ಲಾಭಕ್ಕಾಗಿ ಆಮಿಷ ಒಡ್ಡಲಾಗಿದೆಯಾ? ಅಲ್ಲಿನ ಮಹಿಳೆಯರು ಹೇಳ್ತಿರೋ ಪ್ರಕಾರ ಅವರು ಇಲ್ಲಿ ಹಲವು ವರ್ಷಗಳಿಂದ ನೆಲೆಸಿದ್ದಾರೆ, ಅವರಿಗೂ ಅಭಿವೃದ್ಧಿ ಬೇಕಿದೆ. ಆದ್ರೆ ಈ ಪ್ರದೇಶವನ್ನ ಪುನರಾಭಿವೃದ್ಧಿ ಮಾಡೋಕೆ ಬಯಸಿದ್ರೆ ಅದನ್ನ ಮಾಡಿ ಮತ್ತು ನಮ್ಗಿಲ್ಲೇ ಮನೆಗಳನ್ನ ನೀಡಿ ಅನ್ನೋದು ಅವರ ಒತ್ತಾಯ. ಈ ಪ್ರದೇಶದ ಪುನರಾಭಿವೃದ್ಧಿಗಾಗಿ ಇರುವ ಕಂಪನಿಯ ಹೆಸರು Navabharat Mega Developers Private Limited. ಇದರಲ್ಲಿ ಶೇಕಡ ಎಂಬತ್ತರಷ್ಟು ಪಾಲು ಅದಾನಿ ಗ್ರೂಪ್ನದ್ದು ಮತ್ತು ಶೇಕಡ ಇಪ್ಪತ್ತರಷ್ಟು ಸರ್ಕಾರದ್ದಾಗಿದೆ. ಧಾರಾವಿ ಭೂಮಿ ಮಹಾರಾಷ್ಟ್ರ ಸರ್ಕಾರ ಹಾಗೂ ಬೃಹನ್ ಮುಂಬೈ ಕಾರ್ಪೊರೇಷನ್ ಕೈಯಲ್ಲಿದೆ. ಧಾರಾವಿಯ ಪುನರಾಭಿವೃದ್ಧಿಗಾಗಿ ಅನೇಕ ಕಂಪನಿಗಳು ಮತ್ತು ವಿಶೇಷವಾಗಿ ಅದಾನಿ ಅವರಿಗೆ ಪ್ರಾಥಮಿಕವಾಗಿ ಈ ಯೋಜನೆಯ ಜವಾಬ್ದಾರಿ ನೀಡಲಾಗಿದೆ. ಇಲ್ಲಿಂದ ಸ್ಥಳಾಂತರಗೊಳ್ಳುವ ಜನರಿಗೆ ಮನೆಗಳನ್ನ ನಿರ್ಮಿಸಲು ನಮಗೆ ಹೆಚ್ಚಿನ ಭೂಮಿ ಬೇಕಾಗತ್ತೆ ಅಂತಾರೆ ಅವರು. ಇದಕ್ಕಾಗಿ ದಿಯೋನಾರ್ ಕುರ್ಲಾ ಮತ್ತು ಮಾಲ್ವಾನಿ ಉಪ್ಪಿನ ಆಗರಗಳಲ್ಲಿ ಬಾಡಿಗೆ ವಸತಿಗಾಗಿ ಐನೂರ ನಲವತ್ತೊಂದು ಎಕರೆ ಭೂಮಿಯನ್ನ ಹಂಚಿಕೆ ಮಾಡಲಾಗಿದೆ. ಇಲ್ಲಿಯವರೆಗೆ ಕುರ್ಲಾ ಮತ್ತು ಮುಲುಂಡ್ನಲ್ಲಿ ಅರವತ್ಮೂರು ಪಾಯಿಂಟ್ ಐದು ಎಕರೆ ಭೂಮಿ ನೀಡಲಾಗಿದೆ. ಇದರ ಬಗ್ಗೆನೇ ಧಾರಾವಿಯಲ್ಲಿ ವಾಸ ಮಾಡುವ ಮಹಿಳೆಯರು ಮತ್ತು ಜನರ ಪ್ರಮುಖ ಆಕ್ಷೇಪ ಇದೆ. ಸ್ಥಳಾಂತರದ ಹೆಸರಲ್ಲಿ ನಗರದಿಂದ ಹಲವಾರು ಕಿಲೋಮೀಟರ್ ದೂರ ಹಾಕಬಾರದು ಅನ್ನೋದು ಅವರ ಆಗ್ರಹ. ಕೆಟ್ಟ ಪರಿಸ್ಥಿತಿಯಲ್ಲೂ ಅವರು ಧಾರಾವಿಯಲ್ಲಿ ವಾಸ ಮಾಡ್ತಾರೆ. ಯಾಕಂದ್ರೆ ಅವರು ನಗರದಲ್ಲಿ ಎಲ್ಲಾದ್ರೂ ಕೆಲಸ ಮಾಡ್ಬೇಕಾದ್ರೆ ಧಾರಾವಿ ನಗರದ ಮಧ್ಯದಲ್ಲಿರೋದ್ರಿಂದ ಓಡಾಟಕ್ಕೆ ಅನುಕೂಲ. ಇಂತಹ ಪರಿಸ್ಥಿತಿಯಲ್ಲಿ ಧಾರಾವಿಯಲ್ಲಿ ವಾಸ ಮಾಡೋ ಜನರನ್ನ ಎತ್ತಿ ನಗರದ ಯಾವುದೋ ದೂರದ ಪ್ರದೇಶದಲ್ಲಿ ಬಿಸಾಕಿದ್ರೆ ಅವರ ಓಡಾಟ ಹೇಗೆ, ಪ್ರಯಾಣ ವೆಚ್ಚವನ್ನ ಹೇಗೆ ಭರಿಸ್ತಾರೆ ಅನ್ನೋದೆಲ್ಲ ಪ್ರಶ್ನೆಗಳಿವೆ. ಆದ್ರೆ ಬುಲ್ಡೋಸರ್ಗಳು ಧಾರಾವಿಯಲ್ಲಿ ಓಡುವ ಮೊದಲು ಅಲ್ಲಿನ ಜನರ ಕಳವಳಗಳನ್ನ ಬಗೆಹರಿಸಲಾಗಿದೆಯಾ? ಈಗ ಧಾರಾವಿ ಪುನರಾಭಿವೃದ್ಧಿ ಯೋಜನೆಯ ಸಿಇಒ ಶ್ರೀನಿವಾಸ್ ಹೇಳೋದನ್ನ ನೋಡಿದ್ರೆ ಅವರಿಗೆ ಜನರ ಒಪ್ಪಿಗೆ ಅಗತ್ಯವಿಲ್ಲ. ವಿರೋಧ ಪಕ್ಷ ತಕರಾರೆತ್ತಿರೋದು ಕೂಡ ಇದೇ ಕಾರಣಕ್ಕೆ. ವಸತಿ ಕಲ್ಪಿಸೋಕೆ ಅಂತ ಅದಾನಿ ಕಂಪನಿಗೆ ಐನೂರ ನಲವತ್ತೊಂದು ಎಕರೆ ಭೂಮಿ ಹಂಚಿಕೆ ಮಾಡಿರೋದು ಭೂ ಕಬಳಿಕೆ ಅಂತ ವಿರೋಧ ಪಕ್ಷ ಹೇಳ್ತಿದೆ. ಸರ್ಕಾರ ಅದಾನಿಗೆ ಈ ಭೂಮಿಯನ್ನ ಉಚಿತವಾಗಿ ನೀಡ್ತಾ ಇದೆಯಾ? ಭೂಮಿಯ ಮೌಲ್ಯಕ್ಕಿಂತ ಕಡಿಮೆ ಬೆಲೆಗೆ ನೀವು ಅವರಿಗೆ ಅದನ್ನ ನೀಡ್ತಿದ್ದೀರಿ ಅನ್ನೋ ಪ್ರಶ್ನೆಗಳೆದ್ದಿವೆ. ಧಾರಾವಿಯನ್ನ ಸಂಪೂರ್ಣವಾಗಿ ಅವಲಂಬಿಸಿರುವ ಲಕ್ಷಾಂತರ ಜನರ ಜೀವನೋಪಾಯದ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ಧಾರಾವಿಯ ಸ್ಥಿತಿ, ಅಲ್ಲಿನ ಜನರ ಬದುಕು ಹೇಗಿದೆ ಅನ್ನೋದಕ್ಕೆ ಅಲ್ಲಿ ಕೆಲ ಮನೆಗಳ ಬಾಗಿಲುಗಳು ಛಾವಣಿಯ ಭಾಗದಂತೆ ಇದ್ದು ಏಣಿ ಹತ್ತಿ ಬೀಗ ತೆರೆದು ಒಳಗೆ ಹೋಗ್ಬೇಕಾಗತ್ತೆ. ಧಾರಾವಿಯಲ್ಲಿ ಕಾಣುವ ಇಂತಹ ಸ್ಥಿತಿ ಅದನ್ನೆಂದೂ ಅಭಿವೃದ್ಧಿ ಪಡಿಸಿಲ್ಲ ಅನ್ನೋದರ ಸೂಚನೆ ಆಗಿದೆ. ಅಲ್ಲಿ ವಾಸ ಮಾಡುವ ಜನ ಕೂಡ ಧಾರಾವಿಯನ್ನ ಅಭಿವೃದ್ಧಿ ಪಡಿಸಬಾರ್ದು ಅಂತ ಹೇಳ್ತಿಲ್ಲ, ಎಲ್ರಿಗೂ ಉತ್ತಮ ಸೌಲಭ್ಯ ಬೇಕು. ಈ ಸ್ಥಳಗಳನ್ನ ಖರೀದಿಸಿ ಈ ಕೊಳಚೆ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವ ಅವರು ಕೂಡ ಉತ್ತಮ ಜೀವನವನ್ನ ಬಯಸ್ತಾರೆ. ಆದ್ರೆ ಅವರಿಗೆ ಉತ್ತಮ ಜೀವನ ಹೇಗೆ ನೀಡಲಾಗ್ತಿದೆ? ಅವರ ಕಲ್ಯಾಣದ ಬಗ್ಗೆ ಮಾತನಾಡುವ ಮೂಲಕ ಅವರಿಗೆ ಹಾನಿ ಆಗ್ತಾ ಇಲ್ವಾ? ಇದು ಮುಖ್ಯ ಪ್ರಶ್ನೆ. ಶಾಸಕ ಸಂಸದರು ಕೂಡ ತಮ್ಮನ್ನ ಬೆಂಬಲಿಸೋದಿಲ್ಲ. ಅವ್ರು ಇಲ್ಲಿಗೆ ಬರ್ತಾರೆ, ಚುನಾವಣೆ ಸಮಯದಲ್ಲಿ ಮಾತ್ರ ಬಂದು ಮತಗಳಿಸಿ ಗೆಲ್ತಾರೆ ಅನ್ನೋದು ಜನರ ದೂರು. ಈಗ ಇಡೀ ಧಾರಾವಿಯ ಜನರಲ್ಲಿ ಆತಂಕ ಇರುವಾಗಲೂ ಈ ಕ್ಷೇತ್ರದ ಶಾಸಕರು ಸಂಸದರು ಮಾತನಾಡ್ತಿಲ್ಲ. ಹತ್ತು ವರ್ಷಗಳ ಹಿಂದೆ ಅದಾನಿಯ ಯಾವುದೇ ಕುರುಹು ಇರಲಿಲ್ಲ. ಇಂದು ಭಾರತದಾದ್ಯಂತ ಅದಾನಿ, ಅದಾನಿ ಮತ್ತು ಅದಾನಿ. ಜನರೀಗ ತಮ್ಮ ಮನೆಗಳನ್ನ ಉಳಿಸ್ಕೊಳ್ಳೋದಕ್ಕಾಗಿ ಅವರನ್ನ ವಿರೋಧ ಮಾಡ್ತಿದ್ದಾರೆ. ನಮ್ಗೆ ಅದಾನಿ ಬಗ್ಗೆ ಯಾವುದೇ ದ್ವೇಷ ಇಲ್ಲ, ನಮ್ಗೆ ಅಭಿವೃದ್ಧಿ ಬೇಕು, ಅಭಿವೃದ್ಧಿಗೆ ಅದಾನಿ ಮಾತ್ರ ಯಾಕೆ ಅನ್ನೋದು ಕೂಡ ಜನರ ಪ್ರಶ್ನೆಯಾಗಿದೆ. ಮುಂಬೈನಲ್ಲಿ ಅನೇಕ ಬಿಲ್ಡರ್ಗಳಿದ್ದಾರೆ. ಹೀರಾನಂದಾನಿ, ಓಂಕಾರ್ ಅವರೆಲ್ಲರಿಗೂ ವಿಭಜಿಸಿ ನೀಡಿದ್ರೆ ಕಡಿಮೆ ಸಮಯದಲ್ಲಿ ಉತ್ತಮ ಮನೆಗಳನ್ನ ನಿರ್ಮಿಸ್ತಾರೆ ಅನ್ನೋದು ಅವರ ಅಭಿಪ್ರಾಯ. ಇಲ್ಲಿ ಮನೆಗೆ ಮನೆ, ಅಂಗಡಿಗೆ ಅಂಗಡಿ ಸಿಗಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಅಭಿವೃದ್ಧಿ ಹೆಸರಲ್ಲಿ ಧಾರಾವಿಯ ಒಂದೇ ಒಂದು ಕುಟುಂಬವೂ ಧಾರಾವಿಯಿಂದ ಹೊರಗೆ ಹೋಗ್ಬಾರ್ದು. ಯಾಕಂದ್ರೆ ಧಾರಾವಿಯ ಜನ ಅದಕ್ಕೆ ಹೆದರುತ್ತಾರೆ. ಇಲ್ಲಿ ಯಾರೂ ಅಭಿವೃದ್ಧಿಯನ್ನ ವಿರೋಧ ಮಾಡೋದಿಲ್ಲ ಅಂತಾರೆ ಅಲ್ಲಿನ ಜನ. ನಾವು ಧಾರಾವಿಯನ್ನ ಅಭಿವೃದ್ಧಿ ಪಡಿಸಬೇಕು ಅಂತ ಬಯಸ್ತೀವಿ. ನಮ್ಮ ಮಕ್ಕಳಿಗೆ ಆಟ ಆಡೋಕೆ ಉತ್ತಮ ಮೈದಾನಗಳು ಸಿಗಬೇಕು. ಕಳೆದ ಹಲವು ವರ್ಷಗಳಿಂದ ಇಲ್ಲಿ ಯಾವುದೇ ಮೈದಾನ ನಿರ್ಮಿಸಲಾಗಿಲ್ಲ. ಶಾಲೆ ಇಲ್ಲ, ಕಾಲೇಜ್ ಇಲ್ಲ, ಆಸ್ಪತ್ರೆ ಇಲ್ಲ. ನಾವಿಲ್ಲಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ಇಲ್ಲಿನ ಜನಸಂಖ್ಯಾ ಸಾಂದ್ರತೆ ನೋಡಿದ್ರೆ ನೂರು ಚದರ ಅಡಿಗಳಲ್ಲಿ ಆರು ಜನ ವಾಸ ಮಾಡ್ತಾರೆ. ಇಲ್ಲಿ ಶೌಚಾಲಯಗಳ ಸಂಖ್ಯೆಯನ್ನ ಲೆಕ್ಕ ಹಾಕಿದ್ರೆ ಇನ್ನೂರೈವತ್ತು ಜನ ಒಂದೇ ಶೌಚಾಲಯ ಬಳಸ್ತಾರೆ. ಅಂತಹ ಪರಿಸ್ಥಿತಿಗಳಲ್ಲಿ ವಾಸ ಮಾಡೋಕೆ ಬಯಸೋದಿಲ್ಲ, ನಮ್ಗೆ ಅಭಿವೃದ್ಧಿ ಬೇಕು ಅಂತಾರೆ. ರಾಜಕೀಯವನ್ನ ಬದಿಗಿಟ್ಟು ಸ್ಪಷ್ಟವಾಗಿ ವ್ಯಕ್ತವಾಗ್ತಿರುವ ದನಿಗಳು ಇದು. ಅಲ್ಲಿರುವ ಜನ ಧಾರಾವಿಯ ನೆಲವನ್ನ ಅಲ್ಲಿನ ಜನರಿಂದ ಬೇರ್ಪಡಿಸುವ ಮೂಲಕ ಈ ಪುನರಾಭಿವೃದ್ಧಿ ಮಾಡಲಾಗ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಅಂದ್ರೆ ಭೂಮಿಯ ಅಭಿವೃದ್ಧಿ ಮಾಡಲಾಗ್ತಿದೆಯೇ ಹೊರತು ಜನರ ಅಭಿವೃದ್ಧಿಯನ್ನ ಮಾಡ್ತಿಲ್ಲ. ನಮಗೆ ಜನರ ಒಪ್ಪಿಗೆಯ ಅಗತ್ಯವೇ ಇಲ್ಲ ಅನ್ನೋದು ಎಂತಹ ದುರಂಕಾರದ ಮಾತು ಮತ್ತು ಅಂಥವರು ಜನರಿಗಾಗಿ ಏನ್ ಮಾಡೋಕ್ ಸಾಧ್ಯ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.